ಮತ್ತು ಕಾಫಿ ಟೀ ಅಂತೂ ಒಂದೂವರೆ ತಿಂಗಳಿಂದ ಟೋಟ್ಲಿ ಸ್ಟಾಪು. ಗ್ರೀನ್ ಟೀ ಆಫೀಸಲ್ಲಿ ಎರಡು ಟೈಮ್ ತೊಗೊತೀನಿ, ಗ್ರೀನ್ ಟೀ ಮಾತ್ರ.
ಹ್ಞೂ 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 ಮುಂಚೆ ತಗೊಂತಿದ್ರ ಕಾಫಿ ಟೀ ಎಲ್ಲ?
ಹಾಲು ಮೊಸರು ಅದು ನಿಲ್ಲಿಸ್ಬಿಟ್ಟಿದ್ದೀನಿ. ಮೊದಲು ಕಾಫಿ ಲವರ್ ನಾನು.
ಸ್ನೇಹಿತರೆ, ಡಯಾಬಿಟಿಕ್ ನಿಮಗೆ ಒಂದು ಪ್ರಶ್ನೆ, ಎಲ್ಲ ಡಯಾಬಿಟಿಕ್ ಪೇಷಂಟ್ಸು ನನಗೆ ಕೇಳ್ತಿರ್ತಾರೆ, ಅದು ನಾನು ನಿಮಗೆ ಕೇಳ್ತೀನಿ as because you are a practically you are practically experiencing the thing. ನೈಟಲ್ಲಿ ನಾವು ಬರೀ ಇಷ್ಟೇ ತಿಂದರೆ, ಅನ್ನ ತಿಂದಿಲ್ಲ ಅಂದರೆ ಅಥವಾ ಮುದ್ದೆ ಸ್ವಲ್ಪ ತಿಂದಿಲ್ಲ ಅಂದರೆ, ರೊಟ್ಟಿ ತಿಂದಿಲ್ಲ ಅಂದರೆ ನಮಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ತುಂಬ ಹೊಟ್ಟೆ ಹಸಿತೆ, ಸುಸ್ತಾಗುತ್ತೆ, ಸಂಕಟ ಆಗುತ್ತೆ ಅಂತ ಹೇಳ್ತಾರೆ.
ಸೊ ನನಗೆ ಕಂಪ್ಯೂಟ್ರು ಜಾಬ್ ಯಾವಾಗಲೂ ಅದ್ರದ್ದು ಪ್ರಾಬ್ಲಮ್ ಇವೆಲ್ಲ.
ಹಾಂ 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 ನೋ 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 ಅಲ್ಲ, ಅದ್ರದ್ದಲ್ಲ ಪ್ರಾಬ್ಲಮ್. ನೀವು ಯಾವ್ದ್ರದ್ದು ಲವರ್ ಅಂತ ಹೇಳಿರಲ್ಲ,
ಕಾಫಿ ಲವರ್
ಕಾಫಿ ಮತ್ತೆ
ಕೆಲಸದ್ದು ಯಾವುದು ಪ್ರಾಬ್ಲಮ್ಮೇ ಇಲ್ಲ.
ಅಲ್ಲ, ಲಾಂಗ್ ಅವರ್ ಸಿಟ್ಟಿಂಗ್ ಇರತ್ತೆ ನಮ್ದು ಯಾವಾಗಲೂ.
ಇವಾಗ ನೋ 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 ಅದು ನೋ ಹಂಡ್ರೆಡ್ ಪರ್ಸೆಂಟ್ ಅದ್ರ ಸಮಸ್ಯೆನೇ ಇಲ್ಲ. ಪ್ರಾಬ್ಲಮ್ ಒಂದು ನೋಡಿ, ಎಕ್ಸಾಂಪಲು ಇವಾಗ ಲೇಬರ್ ಕೆಲಸ ಮಾಡ್ತಾರಲ್ಲ ಅವ್ರು, ನಮ್ಮದು ಈ ಹೆವಿ ಕೆಲಸ ಮಾಡ್ತೀವಿ ಸರ್, ಬಾಡಿ ಮೂವ್ಮೆಂಟ್ ಆಗಿ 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 ನಮಗೆ ಪೈನ್ ಬರ್ತಿದೆ ಅಂತ ಅವ್ರು ಹೇಳ್ತಾರೆ. ಸೊ ಕಂಪ್ಯೂಟರ್ ವರ್ಕ್ ಮಾಡೋದು ನಾವು ನಾವು ಫಿಸಿಕಲ್ ವರ್ಕ್ ಇಲ್ಲ, ಓನ್ಲಿ ಮೆಂಟಲ್ ವರ್ಕ್, ಕುತ್ಕೊಂಡು ಕುತ್ಕೊಂಡು ಪೈನ್ ಬರುತ್ತೆ ಅಂತಾರೆ. ಸೊ ಇವರು ಕುತ್ಕೊಳ್ಳೋದನ್ನ ಆಸೆ ಪಡ್ತಾರೆ, ಇವರು ಮೂವ್ಮೆಂಟ್ ಮಾಡೋದನ್ನ ಆಸೆ ಪಡ್ತಾರೆ. ಸೊ ಇವ್ರಿಗೂ ಪೈನ್ ಬರಬಾರ್ದು, ಇವ್ರಿಗೂ ಪೈನ್ ಬರಬಾರ್ದು, ಕರೆಕ್ಟಾ? ಸೊ ಇಬ್ಬರಿಗೂ ಪೈನ್ ಬರ್ತೈತೆ ಅಂದ್ರೆ ಕಾರಣ ಎಲ್ಲ ಬೇರೆ ಕಡೆ ಇದೆ.
ಆಫೀಸ್ಗೆ ಹೋಗಿ ಬರ್ತೀನಿ.
ಎಷ್ಟು ಅಂತ ಬಂದ್ಬಿಡೋದು.
ಹಾಂ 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 ಕಂಪ್ಲೀಟ್ ರೇಡಿಯೇಟ್ ಆಗ್ತಿತ್ತು.
ಎಷ್ಟೋ ಸಾರಿ
ಹಾಂ
ನಾನು ಜಾಬೇ ಕ್ವಿಟ್ ಮಾಡ್ಬಿಡೋಣ ಅನ್ನೋ ಒಂದು ಇದರಲ್ಲಿರೋದು.
ಹಾಂ ಹಾಂ
ನಡೆದ್ರೆ ಬ್ಯಾಲೆನ್ಸೇ ತಪ್ಪೋದು ಒಂಥರ, ಆ ಥರ ಎಲ್ಲ ಇರೋದು.
ಹ್ಞೂ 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 ಹ್ಞೂ
ಸೊ ಅವೆಲ್ಲ ಈಗ ಸ್ವಲ್ಪ ಪರವಾಗಿಲ್ಲ. ಗೋಧಿ ಅನ್ನೋದು ಬಿಟ್ಬಿಟ್ಟಿದೆ.
ಬೇರೆ ಏನೇನು ಬೆನಿಫಿಟ್ ಅನಿಸಿದೆ ಸರ್ ನಿಮಗೆ ಈ ಡಯಟು ಮತ್ತು ಈ ಒಂಥರ ಲೈಫ್ ಸ್ಟೈಲ್ ಬಂದು?
ನನಗೆ ಸ್ವಲ್ಪ ಮೊದಲಿಂದನೂ ಮಂಡಿ ನೋವಿರೋದು, ಅಂದರೆ ಅಂತ ಏನೂ ಇದಿಲ್ಲ, ಅದು ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಹ್ಞೂ ಲೈಟಾಗಿ. ಹಾಂ
ಆಮೇಲೆ ಈ ಜಾಯಿಂಟ್ಸ್ಗಳು ಸ್ಟಿಫ್ನೆಸ್ ಇರೋದು, ಮೊಬೈಲ್ ಏನೋ ಇಟ್ಕೊಂಡ್ರೆ ಹಂಗೆ ಇಟ್ಕೊಂಡಂಗೆ ಆಗ್ಬಿಡೋದು.
ಹ್ಞೂ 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 ಹೋಗಿದೆ.
ಈಗ ಅವೆಲ್ಲ ಸ್ಟಿಫ್ನೆಸ್ ಇಲ್ಲ ನನಗೆ. ಸೊ ಅವೆಲ್ಲ ಪರವಾಗಿಲ್ಲ.
ಹ್ಞೂ.